ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆಯೇ ನಮ್ಮ Balesh Manas Krushiyinda khushi ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಲ್ಲಿ ಕಬ್ಬಿನಲ್ಲಿ ಮಾಡ್ತಕ್ಕಂಥ ಉಪಚಾರಗಳ ಬಗ್ಗೆ ಹಾಗೆ ಹೆಚ್ಚಿನ ಇಳುವರಿಯ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತರ್ತಾ ಇರ್ತೀನಿ ಸ್ನೇಹಿತರೆ. ನೀವೆಲ್ಲ ನೋಡ್ತಾ ಬಂದಿದ್ದೀರಾ. ಇಲ್ಲಿ ಕಬ್ಬು ನಾಟಿ ಮಾಡಿ ಒಂದು ತಿಂಗಳ ಒಳಗಾಗಿ ನಾವು ಮಾಡಿರ್ತಕ್ಕಂಥ ಒಂದು ಪ್ರಮುಖವಾದ ಕೆಲಸ ಅಂದರೆ ಕಳೆ ನಿರ್ವಹಣೆ. ಯಾವ ರೀತಿ ನಾವು ಮಾಡಬೇಕು ಈ ಕಳೆ ನಿರ್ವಹಣೆಯನ್ನು ತಿಂಗಳ ಒಳಗಾಗಿ ನಾವು ಮಾಡಿದ್ದೇ ಅದರ ಸ್ನೇಹಿತರೆ ತುಂಬ ಚೆನ್ನಾಗಿ ನಿರ್ವಹಣೆ ಕೂಡ ಆಗುತ್ತೆ. ಅದನ್ನು ಯಾವ ರೀತಿ ನಾವು ನಿರ್ವಹಣೆ ಮಾಡಬೇಕು, ಹೇಗೆ ಅದನ್ನು ಯಾವ್ದು ಕಳೆನಾಶಕ ಬಳಸಬೇಕು ಅಥವಾ ಬೇಡವೋ, ಮತ್ತು ಯಾವುದು ಬಳಸಿದರೆ ಉತ್ತಮ, ನಮ್ಮ ತಳಿ ಯಾವುದು, ಹೀಗೆಲ್ಲ ಒಂದು ಪ್ರತಿಯೊಂದನ್ನು ನಾವು ಇಲ್ಲಿ ನೋಡಬೇಕಾಗ್ತೈತೆ ಸ್ನೇಹಿತರೆ. ಅದಕ್ಕೆ ಯಾವುದು ಅನ್ನೋದನ್ನು ಇಲ್ಲಿ ಪೂರ್ತಿಯಾಗಿ ನೋಡೋಣ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ದಾರೆ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ನೋಡಿ ಸ್ನೇಹಿತರೆ. ನೀವು ನೋಡ್ಬೋದು ಸ್ನೇಹಿತರೆ ಯಾವ ರೀತಿ ಕಳೆ ಬಂದಿದೆ. ಇನ್ನೂ ತಿಂಗಳ ಒಳಗಾಗಿ ಇರ್ತಕ್ಕಂಥ ಒಂದು ಬೆಳೆ ಅನ್ಬೋದು. ಇಲ್ಲಿ ಕಡಲೆ ಹಾಗೂ ಕಬ್ಬು ಎರಡನ್ನೂ ನಾವು ಇಲ್ಲಿ ಅಂತರ್ ಬೆಳೆ ಕಡಲೆ ಹಾಗೆ ಪ್ರಮುಖ ಬೆಳೆ ಕಬ್ಬನ್ನು ನಾವು ಇಲ್ಲಿ ಮಾಡಿದ್ದೀವಿ. ಈ ರೀತಿ ಕಳೆ ಬಂದಿದೆ ಸ್ನೇಹಿತರೆ. ಕಳೆ ತಿಂಗಳ ಒಳಗಾಗಿ ನಾವು ಕಳೆನಾಶಕವನ್ನು ಬಳಸೋದಾದರೆ ತಿಂಗಳ ಒಳಗಾಗಿ ಬಳಸಬೇಕು. ಕಳೆ ಯಾವಾಗಲೂ ಅದು ತೆನೆ ಹಾಕಿರಬಾರ್ದು ಕಳೆ ಕೂಡ. ಅಂಥದ್ರಲ್ಲಿ ನಾವು ಈ ಕಳೆನಾಶಕವನ್ನು ಬಳಸಿದ್ದಾದರೆ ಸಮರ್ಪಕವಾಗಿ ಕಳೆ ನಿರ್ವಹಣೆ ತುಂಬ ಚೆನ್ನಾಗಿ ಆಗುತ್ತೆ ಸ್ನೇಹಿತರೆ. ಅತಿ ಈಸಿಯಾಗಿ ಎಲ್ಲ ತುಂಬ ಕಳೆ ಹೋಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಕಳೆ ಸಾಕಷ್ಟು ಪ್ರಮಾಣದಲ್ಲಿದೆ. ಈ ಕಳೆಯನ್ನು ನಾವು ಎಷ್ಟು ಪ್ರಮಾಣದಲ್ಲಿ ಮತ್ತು ಬಳಸುವ ಔಷಧಿ ಯಾವುದು, ನಾವು ಮಾಡಿರ್ತಕ್ಕಂಥ ಕಬ್ಬಿನ ತಳಿ ಯಾವುದು, ಇದರ ಮೇಲೆ ಅವಲಂಬನೆ ಆಗಿರ್ತದೆ. ನಾವು 86 ತಳಿಯ ಕಬ್ಬಿನಲ್ಲಿ ನಾವು ಮೆಟ್ರೋಮಿಂಜನನ್ನು ಬಳಸ್ತಿದ್ವಿ ಸ್ನೇಹಿತರೆ. ಇದು ಬೇರೆ ತಳಿಗಳಲ್ಲಿ ನಾವು ಮೆಟ್ರೋಮಿಂಜನನ್ನು ಸ್ವಲ್ಪ ಕಬ್ಬಿಗೆ ಇಫೆಕ್ಟ್ ಆಗುವ ಸಾಧ್ಯತೆ ಕೂಡ ಸಾಕಷ್ಟು ಇರ್ತದೆ. ಸಾಕಷ್ಟು ಜನರು ಮೆಟ್ರೋಮಿಂಜನನ್ನೇ ಬಳಸ್ತಿರ್ತಾರೆ. ಇಲ್ಲಿ ನಾವು ನೋಡ್ಬೋದು, ನಾವು ಈ ಗೋವಿನ ಜೋಳದಲ್ಲಿ ಸ್ಪ್ರೇ ಮಾಡ್ತಕ್ಕಂಥ ಒಂದು ಲಾಡಿಸ್ ಆಗಿರ್ಬೋದು, ಹಾಗೆಯೇ ಈ ಟಿನ್ಸರ್ ಆಗಿರ್ಬೋದು, ಹಾಗೆ ಟೋರಿ ಆಗಿರ್ಬೋದು, ಹಾಗೆ ಇನ್ನೂ ಕೆಲವಷ್ಟು ಕಂಪ್ನಿಗಳಿವೆ ಸ್ನೇಹಿತರೆ. ಕಂಪ್ನಿಗಳು ಇರುವಲ್ಲೂ ಯಾವುದಾದ್ರೂ ನಡೀತೆ. ಅಲ್ಲಿ ನಮ್ಮ ಬೇಕಾಗಿರತಕ್ಕಂಥ ಕಂಟೆಂಟ್ ಇದ್ರೆ ಆಯಿತು. ಯಾವುದಾದ್ರು ನಿಮ್ಗೆ ಯಾವ್ದು ಅವೈಲೇಬಲ್ ಇದೆ ಆ ಕಂಪ್ನಿ ಔಷಧಿಯನ್ನು ನೀವು ಕಳೆನಾಶಕವನ್ನು ಇಲ್ಲಿ ಬಳಸ್ಬೋದು ಸ್ನೇಹಿತರೆ. ನಿಮಗೆ ಯಾವ ಕಂಪ್ನಿ ಅವೈಲೇಬಲ್ ಇರುತ್ತೆ ಅದನ್ನು ನೀವು ಬಳಸ್ಬೋದು. ಆದರೆ ಇಲ್ಲಿ ನಮ್ಮ ಕಂಟೆಂಟ್ ಮಾತ್ರ ಇದೈತೆ ನೋಡಿ ಸ್ನೇಹಿತರೆ ಅಂತ ಇದೆ ನೋಡಿ. ಹಾಗೆ ಅಟ್ರಾಜಿನು ಇವೆರಡೂ ಕಂಬೈಂಡು, ಇವುಗಳನ್ನು ಮಿಶ್ರಣ ಮಾಡಿಕೊಂಡು ಇಲ್ಲಿ ನೋಡ್ಬೋದು ನೀವು ಕಬ್ಬಿನ ಚಿತ್ರ ಹಾಗೂ ಗೋವಿನ ಜೋಳ ಎರಡಕ್ಕೂ ಆಗೋ ರೀತಿ ಇದನ್ನು ತಯಾರು ಮಾಡಲಾಗಿದೆ.
ಈ ಕಬ್ಬಿನ ಬೆಳೆಯಲ್ಲಿ ನಮ್ಮ ಬೇರೆ ತಳಿ ಬೆಳೆಯಲ್ಲಿ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಗೋವಿನ ಜೋಳ ಹಾಗೆ ಕಬ್ಬು ಎರಡಕ್ಕೂ ಒಂದು ಅನುಕೂಲವಾಗುವ ರೀತಿ ಈ ಕಳೆನಾಶಕ ತುಂಬ ಚೆನ್ನಾಗಿದೆ. ಇದನ್ನು ಒಂದು ಎಕರೆ ಪ್ರಮಾಣದಲ್ಲಿ ಒಂದು 10 ಡ್ರಮ್ ಮಾಡಿಕೊಂಡು ನಾವು ಇಲ್ಲಿ ಸ್ಪ್ರೇ ಮಾಡಬೇಕಾಗುತ್ತೆ. ಇಲ್ಲಿ ಪ್ರತಿ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತ ಕೇಳಿದರೆ ಸ್ನೇಹಿತರೆ, ಇಲ್ಲಿ ನಾವು ಅಂತರ ಬೆಳೆ ಕಡಲೆಯನ್ನು ಮಾಡಿದ್ದೀವಿ. ಇಲ್ಲಿ ಕಡಲೆಗೆ ಅದು ಆಗಿ ಬರಲ್ಲ. ಇಲ್ಲಿ ಅದನ್ನು ನಾವು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತೀನಿ ಸ್ನೇಹಿತರೆ. ಅದನ್ನು ಈ ರೀತಿ ನಾವು ಒಂದು ನೌಸಲ್ಗೆ ಈ ರೀತಿ ಒಂದು ಕ್ಯಾಪನ್ನು ಅಳವಡಿಸ್ಕೊಳ್ಬೇಕು. ನಾವೇ ಇಲ್ಲಿ ಮಾಡ್ಕೊಂಡಿದ್ದೀವಿ ಇದನ್ನು. ನೀವು ಕೂಡ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಅಂತ ಕೇಳಿದರೆ ಕಡಲೆಗೆ ಈ ಔಷಧಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಸಿಂಪರಣೆ ಆದರೂ ಕೂಡ ಕಡಲೆ ಕೂಡ ಫೇಲಾಗತ್ತೆ. ಹೀಗಾಗಿ ಇದನ್ನು ಮಾಡಬೇಕು. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಕೇಳಿದರೆ, ನಾವು ಬೆಳಗಿನ ಜಾವ 6 ಗಂಟೆ 7 ಗಂಟೆಯಿಂದ 9-10 ಗಂಟೆ ಒಳಗಾಗಿ ನಾವು ಇದನ್ನು ಮಾಡಬೇಕಾಗತ್ತೆ. ಯಾಕಪ್ಪ ಅಂತ ಕೇಳಿದರೆ ಈ ಮುಂಜಾನೆ ಟೈಮಲ್ಲಿ ಗಾಳಿ ಇರಲ್ಲ. ಗಾಳಿ ಇಲ್ಲದ ಸಮಯ ನೋಡಿಕೊಂಡು ನಾವು ಅದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ತುಂಬ ಜಾಸ್ತಿ ಕಳೆ ಇರುತ್ತೆ. ತುಂಬ ಚೆನ್ನಾಗಿ ಕಳೆ ಸಿಂಪರಣೆ ಆಗಬೇಕಾದ್ರೆ ನಾವು ಈ ಅಂತರ ಬೆಳೆಯ ಸಾಲನ್ನು ಬಿಟ್ಟು ಈ ನಡುವಿನ ಸಾಲಿನಲ್ಲಿ, ಈ ಕಬ್ಬಿನ ಬೆಳೆಯ ಸಾಲಿನಲ್ಲಿ, ಪ್ರಮುಖವಾದ ಬೆಳೆ ಕಬ್ಬಿನ ಸಾಲಿನಲ್ಲಿ ನಾವು ಸಿಂಪರಣೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದೆ ಆದರೆ ಸ್ನೇಹಿತರೆ, ಕಡಲೆಗೂ ಯಾವುದೇ ತೊಂದರೆ ಆಗದ ರೀತಿ ಕಳೆ ನಮ್ಮಲ್ಲಿ ನಿರ್ವಹಣೆ ಆಗ್ತಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವು ಬೇರೆ ಬೇರೆ ಒಂದು ಅಂತರ ಬೆಳೆಗಳನ್ನು ಮಾಡ್ಕೊಂಡಿರ್ತೀರ, ನಿಮ್ಗೆ ಅನುಕೂಲ ಸ್ಥಿತಿ ಇರತಕ್ಕಂಥ ಅಂತರ ಬೆಳೆಗಳನ್ನು ಮಾಡಿರ್ತೀರ. ಆದರೆ ಕಳೆನಾಶಕ ಅಂತರ ಬೆಳೆಗಳನ್ನು ಮಾಡಿದರೆ ಕಳೆನಾಶಕ ಆಲ್ಮೋಸ್ಟ್ ನಡೆಯಲ್ಲ, ಒಂದಕ್ಕೊಂದು ಹೊಂದಾಣಿಕೆ ಆಗಲ್ಲ. ಆ ಕಾರಣದಿಂದ ಇಲ್ಲಿ ನಾವು ಈ ರೀತಿ ಒಂದು ಕ್ರಮವನ್ನು ಕಳೆದ ಬಾರಿಯಿಂದ ಈ ರೀತಿ ಒಂದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಕಳೆ ನಿರ್ವಹಣೆ ಆಗ್ತಾಯಿದೆ. ಅದು ಯಾವ ರೀತಿ ಕಳೆ ನಿರ್ವಹಣೆ ಆಗಿದೆ ಅನ್ನೋದನ್ನೆಲ್ಲ ನೋಡಿಕೊಂಡು ನಂತರ ನಿಮಗೆ ಅದರ ಬಗ್ಗೆ ಒಂದು ಆ ವಿಡಿಯೋನು ಕೂಡ ಯಾವ ರೀತಿ ನಿರ್ವಹಣೆ ಆಗಿದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ತನಕ ಇದನ್ನು ಅಪ್ಲೋಡ್ ಮಾಡಬಾರ್ದು ಅಂತ ವಿಡಿಯೋನ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ 8 ದಿವಸ, 8 ದಿವಸಕ್ಕೆ ಅದು ಯಾವ ರೀತಿ ಕಳೆ ನಿರ್ವಹಣೆ ಆಗಿದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಈ ರೀತಿ ಒಂದು ಕ್ಯಾಪ್ ಅಳವಡಿಸ್ಕೊಂಡು ಕೈ ಕೆಳಗೆ ಮಾಡಿ ಸರಿಯಾಗಿ ಸಿಂಪರಣೆ ಆಗಬೇಕು, ಮೇಲೆ ಮಾಡಬಾರ್ದು. ರಾಜಿನ ಒಂದು ಪೌಡ್ರು ಬರುತ್ತೆ ಸ್ನೇಹಿತರೆ. ಆಮೇಲೆ 2 ಲಿಕ್ವಿಡ್ ಬಾಟ್ಲ್ಗಳು ಬರ್ತವೆ ಇದರಲ್ಲಿ. ಸರಿಯಾಗಿ ಮೂರನ್ನು ಮಿಕ್ಸ್ ಮಾಡಿಕೊಂಡು 10 ಜಗ್ ನೀರು ಹಾಕ್ಕೊಂಡು, 10 ಬೇಡ 8 ಜಗ್ ನೀರು ಹಾಕ್ಕೊಂಡು ಎಲ್ಲ ಮಿಶ್ರಣ ಮಾಡಿ ಅದು 10 ಜಗ್ ಆಗುತ್ತೆ. ಸರಿಯಾಗಿ ಮಿಶ್ರಣ ಪ್ರತಿ ಬಾರಿ ನಾವು ಸ್ಪ್ರೇ ಪಂಪ್ಗೆ ಹಾಕುವಾಗ ಪ್ರತಿ ಬಾರಿ ಮಿಕ್ಸ್ ಮಾಡ್ತಾ ಇರಬೇಕು.
ಕೈ ಯಾವುದೇ ಕಾರಣಕ್ಕೂ ಮೇಲ್ ಮಾಡಬಾರ್ದು. ಮತ್ತು ಸ್ವಲ್ಪದರಲ್ಲಿಯೇ ಕಡಲಿದೆ ನೋಡ್ಬೋದು ನೀವು ಸ್ನೇಹಿತರೆ. ಅಷ್ಟು ಜಾಗರೂಕತೆಯಿಂದ, ಮುಂಜಾಗ್ರತೆಯಿಂದ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಭಾಳ ಹುಷಾರವಾಗಿ ಮಾಡಿದ್ದೇ ಆದರೆ ಇದು ಸಂಪೂರ್ಣವಾಗಿ ಕಳೆ ನಿರ್ವಹಣೆ ಆಗುತ್ತೆ, ಏನೂ ಸಮಸ್ಯೆ ಇಲ್ಲ. ನಾನು ಹೋದ ಬಾರಿ ಕೂಡ ಈ ಒಂದು ಪದ್ಧತಿಯನ್ನು ಅನುಸರಿಸಿ ಕಳೆ ನಿರ್ವಹಣೆಯನ್ನು ಮಾಡ್ಕೊಂಡಿದ್ನಿ. ಇದು ವರ್ಷ ಕೂಡ ಇವತ್ತಿಗೆ ಸರಿಯಾಗಿ ಒಂದು 8 ದಿವಸ ಆಯಿತು ಸ್ನೇಹಿತರೆ. ಇದು ಯಾವ ರೀತಿ ಕಳೆ ನಾಶವಾಗಿದೆ, ಕಳೆ ಯಾವ ರೀತಿ ಇತ್ತು ಅನ್ನೋದನ್ನು ನೋಡಿರ್ಬೋದು. ಆದರೆ ಕಬ್ಬಿಗೆ ಯಾವುದೇ ಒಂದು ತೊಂದರೆ ಕೂಡ ಆಗದೆ ಮತ್ತು ಇಂಟರ್ ಕ್ರಾಪ್ ಕಡಲೆ ಕೂಡ ಯಾವುದೇ ಒಂದು ಸಮಸ್ಯೆಯಿಂದ ಏನೂ ತೊಂದರೆ ಆಗ್ತಾಯಿಲ್ಲ. ಇಲ್ಲಿ ನೋಡ್ಬೋದು, ಕಡಲೆ ಅಂತರ ಬೆಳೆ ಇದ್ದರೂ ಕೂಡ ನಾವು ಕಳೆನಾಶಕವನ್ನು ಬಳಸ್ಬೋದು ಅನ್ನುವಂಥ ಒಂದು ಪದ್ಧತಿಯನ್ನು ಇಲ್ಲಿ ನಾವು ಮಾಡ್ಕೊಂಡಿದ್ವಿ. ಸರಿಯಾಗಿ ಗಾಳಿ ಇಲ್ಲದ ಸಮಯದಲ್ಲಿ ನೌಜಲನ್ನು ಸರಿಯಾಗಿ ಒಂದು ಅದಕ್ಕೊಂದು ನೌಜಲ್ಕೊಂದು ಕ್ಯಾಪ್ ಮಾಡಿಕೊಂಡು ಸ್ನೇಹಿತರೆ, ಸರಿಯಾಗಿ ಕೆಳಗೆ ಕೈ ಮಾಡಿ ಸಿಂಪರಣೆ ಮಾಡ್ತಾ ಹೋದರೆ ಏನೂ ತೊಂದರೆ ಆಗೋದಿಲ್ಲ. ಇಲ್ಲಿ ನೀವು ನೋಡ್ಬೋದು, ಕಳೆ ಇಷ್ಟೊತ್ತಿಗೆ ಕಬ್ಬು ಕಾಣ್ತಾ ಇರಲಿಲ್ಲ ಅನ್ಬೋದು, ಆ ರೀತಿ ಕಳೆ ಆಗ್ತಾಯಿತ್ತು ಇದು. ಆದರೂ ಕೂಡ ನಾವು ಇಲ್ಲಿ ಈ ಉತ್ತಮವಾದ ಒಂದು ಕಳೆನಾಶಕವನ್ನು ಬಳಸ್ಕೊಂಡು ಈ ಕಳೆನಾಶವನ್ನು ಇಲ್ಲಿ ನಿರ್ವಹಣೆ ಮಾಡಿದ್ದೀವಿ ಅನ್ಬೋದು. ತುಂಬ ಚೆನ್ನಾಗಿ ನಿರ್ವಹಣೆ ಆಗಿದೆ, ಯಾವುದೇ ಒಂದು ಕೂಡ ಕಳೆ ಉಳಿದಿಲ್ಲ. ಇಲ್ಲಿ ನೋಡ್ಬೋದು ನೀವು, ಇದು ಕಡಲೆ ಸ್ನೇಹಿತರೆ. ಆ ಕಬ್ಬಿನ ಸಾಲಿನಲ್ಲಿ ಕಡಲೆ ಕೂಡ ಇದ್ದರೂ ಕೂಡ ಈ ರೀತಿ ಆಗ್ತಾಯಿತ್ತು. ನಾವು ಕಡಲೆಗೆ ಯಾವುದೇ ರೀತಿ ಸಿಂಪರಣೆ ಮಾಡಿಲ್ಲ. ಇಲ್ಲಿ ನೋಡ್ಬೋದು ನೀವು, ಕಡಲೆಗೆ ಯಾವುದೇ ಹಾನಿ ಆಗದ ರೀತಿ ಒಂದು ಹೊಸ ವಿಧಾನ ಅನ್ಬೋದು, ಇಲ್ಲ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಸ್ಪ್ರೇ ಮಾಡೋದು ಮುಖ್ಯವಾಗಿರ್ತದೆ ಸ್ನೇಹಿತರೆ. ಇಲ್ಲಿ ಈ ರೀತಿ ನೀವು ಕೂಡ ಯಾವುದಾದ್ರೂ ಇಂಥ ಒಂದು ಅಂತರ್ ಬೆಳೆ ಮಾಡಿ, ಕಬ್ಬಿನ ಸಾಲಿನಲ್ಲಿ ಯಾವುದೇ ಒಂದು ಅಂತರ್ ಬೆಳೆಯನ್ನು ಮಾಡಬಾರ್ದು ಸ್ನೇಹಿತರೆ. ಪ್ರಮುಖವಾಗಿ ನೀವು ಬೆಡ್ ಮೇಲೆ ಅಥವಾ ಈ ಮಧ್ಯದ ಸಾಲಿನಲ್ಲಿ ನೀವು ಏನಾದರೂ ಅಂತರ ಬೆಳೆ ಮಾಡಿಕೊಂಡು ಈ ರೀತಿ ಒಂದು ಕಬ್ಬಿನಲ್ಲಿ ಕಳೆನಾಶಕವನ್ನು ಬಳಸ್ಕೋಬೋದು. ಮತ್ತು ಇನ್ನೊಂದು ಸ್ನೇಹಿತರೆ, ಈಗ ಇಲ್ಲಿ ನಾವು ಕಡಲೆ ಮಾಡಿದ್ದೀವಿ. ಕಡಲೆಯಲ್ಲಿ ಎಷ್ಟೇ ಕಳೆ ಇದ್ದರೂ ಅದು ತನ್ನಿಂತಾನೇ ನಿರ್ವಹಣೆ ಆಗುತ್ತೆ. ಅದು ಹೇಗೆ ಅನ್ನೋದನ್ನು ಇಲ್ಲಿ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಕಡಲೆಯಲ್ಲಿ ಇಲ್ಲಿ ಕಳೆ ಇದೆ, ಇದು ಇಲ್ಲಿ ನೋಡ್ಬೋದು, ಇದು ಕಡಲೆ, ಇದು ಕಳೆ. ಇಲ್ಲಿ ನಾವು ಕಡಲೆ ಸಾಲಿಗೆ ನೀರೇ ಬಿಡಲ್ಲ. ನೀರು ಕಡಿಮೆ ನೀರಿನಲ್ಲಿ ಬರತಕ್ಕಂಥ ಒಂದು ಅಂತರ್ ಬೆಳೆ ಅನ್ಬೋದು, ಒಂದು ಕಡಲೆ ಬೆಳೆ ಅನ್ಬೋದು. ಈ ಕಡಲೆ ಬೆಳೆಗೆ ನೀರಿನ ಅವಶ್ಯಕತೆ ಹೆಚ್ಚಿಗೆ ಇರುವುದಿಲ್ಲ. ಇಲ್ಲಿ ನಾವು ನೀರು ಕೊಡದೇ ಇದ್ದರೆ ಇಲ್ಲಿ ಇರ್ತಕ್ಕಂಥ ಕಳೆ ಒಣಗೋಗುತ್ತೆ ಸ್ನೇಹಿತರೆ. ಇದು ತನ್ನಿಂದ ತಾನೇ ಒಣಗೋಗುತ್ತೆ, ಇಲ್ಲೇನು ಕಳೆ ಉಳಿಯಲ್ಲ. ಇದು ಕಡಲೆ ನೀರಿಲ್ಲದೆ ಬರ್ತಕ್ಕಂಥ ಬೆಳೆ ಆಗಿರೋದರಿಂದ ಇದು ಬೇಗನೆ ಗ್ರೋತ್ ಆಗುತ್ತೆ. ಅಲ್ಲಿ ನಾವು ನೀರು ಸ್ಟಾಪ್ ಮಾಡಿಬಿಟ್ಟಾಗ ಆ ಕಳೆ ಅಲ್ಲಿಗೆ ಬೆಳವಣಿಗೆ ನಿಂತೋಗಿಬಿಡುತ್ತೆ. ಕಡಲೆ ತುಂಬ ಒಂದು ಹಬ್ಕೊಳ್ಳುತ್ತೆ. ಹೀಗಾಗಿ ಇಲ್ಲಿಯ ಕಳೆ ನಾವು ಏನೋ ನಿರ್ವಹಣೆ ಮಾಡುವ ಒಂದು ಅವಶ್ಯಕತೆ ಕೂಡ ಇಲ್ಲ. ಕಬ್ಬಿನ ಸಾಲಿನಲ್ಲಿ ಇದನ್ನೊಂದು ನಿರ್ವಹಣೆ ಮಾಡಿದರೆ ಕಳೆ ನಿರ್ವಹಣೆ ಆಗೇ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಕಳೆ ಯಾವ ರೀತಿ ಇತ್ತು ಅನ್ನೋದನ್ನು ನೀವು ನೋಡಿದರೆ ಸ್ನೇಹಿತರೆ, ಈ ಕಬ್ಬು ಕಾಣ್ತಾ ಇರಲಿಲ್ಲ, ಆ ರೀತಿ ಕಳೆ ಇತ್ತಿದು. ಈ ಕಾಂಗ್ರೆಸ್ ಕಸ ಆಗಿರ್ಬೋದು, ಈ ಹುಲ್ಲು ಕಸ ಆಗಿರ್ಬೋದು, ಗೋಳಿ ಕಸ ಆಗಿರ್ಬೋದು, ಎಲ್ಲ ಎಲ್ಲ ಥರದ ಕಸಗಳನ್ನು ಇಲ್ಲಿ ನಿರ್ವಹಣೆ ಈ ಕಳೆನಾಶಕ ಮಾಡಿದೆ ಅನ್ಬೋದು ಸ್ನೇಹಿತರೆ. ಇಂಥ ಒಂದು ಉತ್ತಮವಾದ ಕಳೆನಾಶಕವನ್ನು ನೀವು ಕೂಡ ಬಳಸ್ಕೊಂಡು ನಿರ್ವಹಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಇನ್ನೂ ಒಂದು ಹೆಚ್ಚಿನ ಮಾಹಿತಿಗಳನ್ನು ತರ್ತಾ ಇರ್ತೀನಿ. ಮತ್ತು ಇಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.